Leelavathi home ರೆಸಿಪಿಗೆ ಮತ್ತೊಮ್ಮೆ ನಿಮ್ಮೆಲ್ಲರಿಗೂ ಸ್ವಾಗತ. ಬಂಧುಗಳೇ, ಇವತ್ತೇ ನಾನು ನಮ್ಮ ಮನೆಯಲ್ಲೇ ಬೆಳೆದಂತಹ ನೆಲಬಸಳೆಯ ಒಂದು ರುಚಿಕಟ್ಟಾದಂತಹ, ಆರೋಗ್ಯದಾಯಕವಾದಂತಹ, ಶಕ್ತಿದಾಯಕವಾದಂತಹ, ದೇಹಕ್ಕೆ ತಂಪನ್ನು ಕೊಡುವಂತಹ ಒಂದು ಚಟ್ನಿ ಮಾಡೋದು ಹೇಗೆ ಅನ್ನೋದನ್ನು ನಾನು ನಿಮಗೆ ಹೇಳ್ಕೊಡ್ತಾ ಇದ್ದೇನೆ. ಇದು ನಾನು ಸಂಪೂರ್ಣವಾಗಿ ನಮ್ಮ ಮನೆಯಲ್ಲೇ ಬೆಳೆದಂತಹ ಈ ಕುಡಿ ನೋಡಿ ಎಷ್ಟು ಚೆನ್ನಾಗಿದೆ. ನನ್ನ ಒಂದು ಇಪ್ಪತ್ತೈದು ವರ್ಷದ ಒಂದು ಅಬ್ಸರ್ವೇಷನಲ್ಲಿ ಇದಕ್ಕೆ ಯಾವ ರೋಗವೂ ಬಂದಿಲ್ಲ. ಎಲ್ಲದಕ್ಕೂ ರೋಗ ಬಂದಿದೆ, ಇದಕ್ಕೆ ಮಾತ್ರ ರೋಗ ಬಂದಿಲ್ಲ. ಹಾಗಾಗಿ ಇದು ಅತ್ಯಂತ ಉತ್ಕೃಷ್ಟವಾದಂತಹ ಎಲೆ ಅಂತ ನಾನು ಹೇಳ್ಬೋದಾಗಿದೆ. ಹಾಗಾಗಿ ನಾ ಹೇಳೋದಿಷ್ಟೇ, ಈಗ ಈ ಒಂದು ಮೈಸೂರು ಬಸಳೆ ತಂಪುದಾಯಕ, ವಾತ ನಿವಾರಕ, ಆಮೇಲೆ ರಕ್ತವನ್ನು ಉತ್ಪಾದನೆ ಮಾಡುವಂತಹ ಶಕ್ತಿ ಕೂಡ ಇದೆ. ಹಾಗಾಗಿ ಇದರಲ್ಲಿ ಯಥೇಚ್ಛವಾದಂಥ ವಿಟಮಿನ್ಗಳು, ಈ ಒಂದು ಪತ್ರಹರಿತ್ತು ಅಂತಾರಲ್ಲ, ಆ ಒಂದು ದೇಹಕ್ಕೆ ನೇರವಾಗಿ ಹೋಗೋದ್ರಿಂದ ಖಂಡಿತವಾಗಲೂ ರಕ್ತದ ಉತ್ಪಾದನೆಗೆ ಮತ್ತು ದೇಹವನ್ನು ತಂಪಿಡಲಿಕ್ಕೆ ಸಹಾಯ ಮಾಡುತ್ತೆ ಅನ್ನುವಂಥದ್ದು ನನ್ನ ಒಂದು ಅನುಭವದ ಮಾತು. ಇಲ್ಲಿ ನೋಡಿ, ಇಲ್ಲೊಂದು ದೊಡ್ಡ ಕುಡಿ ಇದೆ. ಇಲ್ಲಿ ನೋಡಿ, ಗೊತ್ತಾಗ್ತಾ ಇದೆಯಲ್ಲ, ಈ ಕುಡಿ ಈ ಬೀಜದಿಂದನೂ ಕೂಡ ಇದರ ಒಂದು ಸಸಿಗಳು ಹುಟ್ಟತ್ತೆ. ಇಲ್ಲ ಈ ಕುಡಿಯನ್ನು ಹೀಗೆ ನೆಟ್ಬಿಟ್ರು ಸಾಕು. ಇಲ್ಲಿದೆಯಲ್ಲ, ಈ ಕುಡಿಯನ್ನು ಹೀಗೆ ನೆಟ್ಟರು ಕೂಡ ಬೇ ವರ್ಷ ಇಡೀ ಇದು ಬಿಡ್ತಾ ಇರುತ್ತೆ. ಇದು ಯಾವುದೇ ಆರೈಕೆ ಬೇಡ. ಒಂದು ಸ್ವಲ್ಪ ನಿಮ್ಮ ಮನೆಯಲ್ಲಿರುವಂತಹ ಸಗಣಿ ಗೊಬ್ಬರ, ನೀರು ಯಥೇಚ್ಛವಾಗಿ ಹಾಕಿದರೆ ಇದು ಸಾವಿರ ಸಾವಿರ ಯಾಕೆ ಲಕ್ಷಾಂತರ ಎಲೆಗಳನ್ನು ಕೊಟ್ಟು ತನ್ನ ಋಣವನ್ನು ತೀರಿಸುತ್ತೆ, ನಮ್ಮ ಆರೋಗ್ಯವನ್ನು ಕಾಪಾಡುತ್ತೆ ಅನ್ನುವಂಥದ್ದು. ಹಾಗಾಗಿ ಒಂದು ಋಣ ಸಲ್ಲಿಕೆ ಅನ್ನೋದಿದೆಯಲ್ಲ, ಬಹುಶಃ ಪ್ರಕೃತಿ ನಮಗೆ ಒಂದು ಪಾಠವನ್ನು ಕಲಿಸಿದೆ ಅನ್ನುವಂಥದ್ದನ್ನು ಹೇಳೋದಕ್ಕೆ ಇಷ್ಟಪಡ್ತೇನೆ. ನಾವು ಏನು ತಂದಿದ್ದೇವೆ ಈ ಭೂಮಿಗೆ ಬರುವ ಮುಂಚೆ? ನಾವು ಏನನ್ನೂ ತಂದಿಲ್ಲ, ಏನನ್ನೂ ತೆಗೆದುಕೊಂಡು ಹೋಗುವುದಿಲ್ಲ ಅಲ್ವಾ? ಇರುವಷ್ಟು ದಿವಸ ನಮ್ಮ ಬುದ್ಧಿ ಜ್ಞಾನವನ್ನು ಈ ಒಂದು ಸಮಾಜದಿಂದನೇ ಪಡೆದಿರ್ತೇವೆ ಅಲ್ವಾ? ನಮ್ಮ ಈ ಒಂದು ಸಮಾಜದಿಂದ ವಿದ್ಯೆ, ಬುದ್ಧಿ, ಜ್ಞಾನ ಸಂಪತ್ತು ಪ್ರತಿಯೊಂದು ಪ್ರತಿಯೊಂದು ಕೂಡ ನಾವು ಈ ಸಮಾಜದಿಂದ, ಈ ಪ್ರಕೃತಿಯಿಂದ ಪಡೆದಿರ್ತೇವೆ. ಬಹುಶಃ ಅದನ್ನೆಲ್ಲವನ್ನೂ ಸಮಾಜಕ್ಕೆ ಕೊಟ್ಬಿಡ್ಬೇಕಂತೆ. ಮರಳಿ ಮಣ್ಣಿಗೆ ಅನ್ನುವಂತಹ ಒಂದು ಮಾತಿದೆ. ನಾವು ಏನು ಪಡೆದಿರ್ತೇವೆ ಎಲ್ಲವನ್ನು ಸಮಾಜಕ್ಕೆ ಕೊಟ್ಟಾಗ ಆ ಒಂದು ದೈವ ಒಲಿತದೆ ಅನ್ನುವಂತಹ ಒಂದು ಮಾತಿದೆ. ಹಾಗಾಗಿ ನಾ ಹೇಳೋದಿಷ್ಟೇ, ಹೆಣ್ಮಕ್ಳು ಹೆಚ್ಚು ಹೆಚ್ಚು ಇನ್ನು ಹಸಿದಾಗೆ ತಿನ್ಬೋದು. ನಾ ತಿಂತಾ ಇದ್ದೇನೆ ಹಸಿದು ಎರಡೆರಡು ಮೂರು ಮೂರು ನಾಲ್ಕು ನಾಲ್ಕು ಐದೈದೆಲ್ಲ ನೀವು ತಿನ್ನಿ, ನಿಮ್ಮ ಆರೋಗ್ಯ ಸುಧಾರಣೆ ಆಗುತ್ತೆ, ದೇಹದ ರಕ್ತದ ಉತ್ಪಾದನೆ ಆಗುತ್ತೆ, ದೇಹವನ್ನು ತಂಪಾಗಿಡುವಂತಹ ಒಂದು ಗುಣವನ್ನು ಹೊಂದಿದೆ. ಮುಂದಿನ ಒಂದು ವಿಡಿಯೋದಲ್ಲಿ ಇದರ ಹೆಚ್ಚಿನ ಒಂದು ಮಹತ್ವದ ಬಗ್ಗೆ ನಾನು ನಿಮಗೆ ತೋರಿಸ್ಕೊಡ್ತೇನೆ. ಈಗ ಒಂದು ಇದರ ಚಟ್ನಿಯನ್ನು ಮಾಡೋದು ನಿಮಗೆ ಹೇಳ್ಕೊಡ್ತೇನೆ, ತುಂಬ ಉಪಯೋಗಕಾರಿಯಾಗಿದೆ. ಬಾಣಲೆ ಒಳಗೆ ಎರಡು ಸ್ಪೂನು ಎಳ್ಳು ತೊಗೊಂಡಿದ್ದೇನೆ, ಒಂದು ಸ್ಪೂನ್ ಕಡಲೆಬೇಳೆ, ಒಂದು ಸ್ಪೂನ್ ಉದ್ದಿನಬೇಳೆ, ಚೂರು ಇಂಗು ತೆಗೆದುಕೊಳ್ಳುವ. ಇದನ್ನು ಹುರಿದು ಮಿಕ್ಸಿ ಮಾಡಿದರೆ ಆಯಿತು, ಚಟ್ನಿ ರೆಡಿಯಾಗುತ್ತೆ. ಸ್ವಲ್ಪ ಹೀಗೆ ಹುರಿಬೇಕು, ಹೊಂಬಣ್ಣಕ್ಕೆ ಬರಬೇಕು. ಸ್ವಲ್ಪ ಕರಿಬೇವು ಸೊಪ್ಪನ್ನು ಹಾಕಿ ಈ ರೀತಿ ಹುರ್ಕೊಂಡ್ಬಿಟ್ರೆ ಹಾಗೆ ಆಗೋಯ್ತು. ಆ ಒಂದು ಸೊಪ್ಪನ್ನು ಹುರ್ಕೊಂಡು ಮಿಕ್ಸಿ ಮಾಡಿದರೆ ಆಗೋಯ್ತು.
ಸ್ವಲ್ಪ ಈ ರೀತಿ ಬಾಡಿಸ್ಬೇಕು. ಐದು ನಿಮಿಷ ಬಾಡಿಟ್ಟು ಹತ್ತು ನಿಮಿಷದಲ್ಲಿ ಈ ಚಟ್ನಿ ಆಗುತ್ತೆ. ಇದಕ್ಕೆ ಮತ್ತು ಕೊಬ್ಬರಿ ಬೇಡ, ಎಳ್ಳಿರುತ್ತಲ್ಲ, ಕೊಬ್ಬರಿ ಬೇಡ ಇದಕ್ಕೆ. ನೋಡಿ ಹಾಗೆ ಆಗೋಯ್ತಲ್ವಾ. ಈಗ ಇದು ಹೆಣ್ಮಕ್ಳಿಗೆ ಭಾಳ ಭಾಳ ಉಪಯೋಗ. ಹೆಣ್ಮಕ್ಳು ಭಾಳ ಸೊಪ್ಪು ತಿನ್ನಬೇಕು, ಅವಾಗ ರಕ್ತ ಉತ್ಪಾದನೆ ಆಗೋದು. ಬೋರಿಗೆ ಸ್ವಲ್ಪ ಉಪ್ಪು, ಹುಣಸೆ ಹಣ್ಣು ಹಾಕಿದ್ದೀನಿ, ಗೊತ್ತಾಗ್ತಾ ಇದೆಯಲ್ಲ, ಸ್ವಲ್ಪ ಹುಣಸೆ ಹಣ್ಣು ಉಪ್ಪು ಹಾಕಿ ಈಗ ಮಿಕ್ಸಿ ಮಾಡುವ ಚಟ್ನಿ ತಯಾರಾಗುತ್ತೆ. ಚಪಾತಿಗೆ, ರೊಟ್ಟಿಗೆ ಬಹಳ ಬಹಳ ಉಪಯೋಗಕಾರಿ. ಯಥೇಚ್ಛವಾದ ಕಬ್ಬಿಣದಂಶ ಕೂಡ ದೇಹಕ್ಕೆ ಹೋಗುತ್ತೆ. ಈ ಒಂದು ನೆಲಬಸಳೆ ಚಟ್ನಿ ತಿಂದು ನೋಡಿದ್ದೀನಿ, ಬಹಳ ಬಹಳ ಅಂದರೆ ಬಹಳ ರುಚಿಯಾಗಿದೆ. ಇದು ಚಪಾತಿಗೆ, ರೊಟ್ಟಿಗೆ ಹಾಗೆ ತಿನ್ನಲಿಕ್ಕೂ ಅನ್ನಕ್ಕೆ ತುಂಬ ತುಂಬಾ ರುಚಿಯಾಗಿರುತ್ತೆ. ಇದಕ್ಕೆ ಒಂಚೂರು ಈರುಳ್ಳಿ ಒಗ್ಗರಣೆ ಬೆರೆಸುವ. ಒಗ್ಗರಣೆ ಹಾಕಿದ್ದೇನೆ, ಸ್ವಲ್ಪ ಮಿಕ್ಸಿ ಮಾಡಿದ್ರಾಯಿತು. ನೋಡಿದ್ದೇನೆ, ಬಹಳ ಅಂದರೆ ಬಹಳ ರುಚಿಯಾಗಿದೆ. ನಮಗೆ ರುಚಿ ಅನ್ನೋಕ್ಕಿಂತ ನಮಗೆ ಆರೋಗ್ಯಕ್ಕೆ ಒಳ್ಳೆಯದಾಗಬೇಕು, ಅದು ಬಹಳ ಮುಖ್ಯ ಅಲ್ವಾ. ತುಂಬ ತುಂಬಾ ರುಚಿಯಾಗಿದೆ. ತಾಯಂದರು ಹೆಣ್ಮಕ್ಳು ಈ ರೀತಿ ಮಾಡ್ಕೊಳ್ತೀನಿ, ಮನೆ ಮಂದಿಗೆಲ್ಲ ಮಾಡಾಕಿ. ನಿಮಗೆ ಈ ವಿಡಿಯೋ ಖಂಡಿತ ಉಪಯೋಗ ಆಗುತ್ತೆ ಅಂತ ಭಾವಿಸ್ತೇನೆ. Thank you so much. ನೋಡಿ, ಉಪಯೋಗ ತಗೊಳ್ಳಿ. Thank you so much.